ಇದರಿಂದ ಈ ಸಾರ್ವಜನಿಕರು ಎಲ್ಲರೂ ನೋಡೋವಂಥ ದೇವ್ರನ್ನ ಇವರು ದುಡ್ಡು ಕಾಸಿನಲ್ಲಿ ಅಳಿತಿರೋದು ತುಂಬ ತಪ್ಪು.
ಟಿಕೆಟ್ನ ರೇಟನ್ನು ಬೇರೆ ಬೇರೆ ದರದಲ್ಲಿ ಮಾಡಿರ್ತಕ್ಕಂಥದ್ದು ಕೂಡ ಅಸಮಾನತೆಯನ್ನು ತೋರುತ್ತೆ.
VIPಗಳು ದುಡ್ಡು ಕೊಡ್ದೇ ನೋಡ್ತಾರೆ, ಆದರೆ ಸಾಮಾನ್ಯ ಜನ ದುಡ್ಡು ಕೊಟ್ಟೆ ದೇವ್ರ ದರ್ಶನ ಮಾಡೋವಂಥ ಸ್ಥಿತಿಗೆ ಬಂದಿದೆ.
ಸರ್ಕಾರ ಸಾರ್ವಜನಿಕ ಭಕ್ತಾದಿಗಳೇ ಕಷ್ಟ ಕೊಡ್ತಾ ಐತೆ. ಇವತ್ತು 1000 ರೂಪಾಯಿ ದರ್ಶನ ಅಂದರೆ ಏನು ಅರ್ಥ ಅಂತ ಗೊತ್ತಾಗ್ತಾ ಇಲ್ಲ.
ಪಂಜಾಬಲ್ಲಿದ್ದಲ್ಲ ಗೋಲ್ಡನ್ ಟೆಂಪಲಲ್ಲಿ 365 ದಿವಸನೂ ಊಟ ತಿಂಡಿ ಎಲ್ಲ ಆಗ್ತದೆ, ಒಂದೇ ನ್ಯಾಯ ಪೈಸೆ ತಗೊಳ್ಳೋದಿಲ್ಲ. ಇವ್ರಿಗೆಲ್ಲ ವರಮಾನ ಬಂದರೂ ಕೂಡ ದೇವಸ್ಥಾನಗಳು ಉದ್ಧಾರ ಆಗಿಲ್ಲ.
15 ರೂಪಾಯಿ ಲಾಡ್ನ 50 ರೂಪಾಯಿ ಮಾಡೋದು, ಆಮೇಲೆ 1000 ರೂಪಾಯಿ 500 ರೂಪಾಯಿ ದರ್ಶನ ಕೊಟ್ಟಾಗ ಒಂದು ಲಾಡು ಫ್ರೀ ಕೊಡಬೇಕಾಗತ್ತೆ. ಅದನ್ನು ಕೊಡಲ್ಲ ಇವರು.
ಆತ್ಮಸಾಕ್ಷಿಯಾಗಿ ಭ್ರಷ್ಟಾಚಾರ ಮಾಡಿರ್ತಾರೆ, ನೆಮ್ಮದಿ ಇಲ್ವೋ ಅಂಥ ಜನ ಇವತ್ತು ಅಲ್ಲಿಗೆ ಹೋಗಿ ಲಂಚ ಹೊಡೆದಿರ್ತಕ್ಕಂಥ ಹಣ, ಭ್ರಷ್ಟಾಚಾರ ಹಣವನ್ನು ಬೇರೆ ರೂಪದಲ್ಲಿ ಅವ್ರಿಗೆ ಸಲ್ಲಿಸ್ತಾ ಇದ್ದಾರೆ ವಿನಃ.
ಆ ಯಮ್ಮ ಬಂದ ಮೇಲೆ ಚಾಮುಂಡಿ ಬೆಟ್ಟನೇ ಹಾಳಾಯಿತು. ಆ ಯಮ್ಮಂದು ಬರೀ ರೋಲ್ ಕಾಲೇ ಆಗೋಗ್ಬಿಟ್ಟಿದೆ.
ಮೇಲ್ಗಡೆ ಮೆಟ್ಲಲ್ಲಿ ಒಂದು ಶೌಚಾಲಯ ಇಲ್ಲ ಇವತ್ತು, ಮೇಲ್ಗಡೆ ನೀರಿಗೆ ಒದ್ದಾಡ್ತಾರೆ. ಆದ್ರೆ ಇವೆಲ್ಲವನ್ನು ಬಿಟ್ಟು ಇವತ್ತು ಹೇಗೆ ದುಬಾರಿ ಮಾಡಿದ್ರು ಅಂತ ಕೇಳಿದ್ರೆ ಏನು ಭಕ್ತರ ಸುಲಿಗೆ ಆಗ್ತಾ ಇದೆ.
ಆ ಯಮ್ಮ ಇನ್ನೊಂದು 3-4 ತಿಂಗಳು ಇರ್ಬೋದೇನೋ, ಆ ಟ್ರಾನ್ಸ್ಫರ್ ಆಗೋ ವರ್ಷ ಎಷ್ಟು ದುಡ್ಡು ಬೇಕು ಅಷ್ಟು ದುಡ್ಡು ದೋಚ್ಕೊಂಡು ಹೋಗ್ತಾ ಇದ್ದಾರೆ.
ಉಳ್ಳವ್ರಿಗಂದ್ರೆ ನಾವು ಮಾಡ್ಕೊಂಡಿರೋದು, ದೇವ್ರು ಯಾರಿಗೂ ಉಳ್ಳವ್ರಿಗೆ ಅಂತ ಇರಲಿಲ್ಲ. ಭಕ್ತಿಯಿಂದ ಬೇಡ ಬಂದವ್ರಿಗೆ ಒಳ್ಳೇದು ಮಾಡ್ತಾರೆ. ಇದು ನಾವುಗಳು ಮಾಡ್ಕೊಂಡಿರೋದು ಉಳ್ಳವರು ಅಂದ್ಬಿಟ್ಟು.
ಈಗ ಸೇವಾ ಶುಲ್ಕ ಲಡ್ಡಿಗೆ 15 ರೂಪಾಯಿ ಇದ್ದದ್ದು 25 ರೂಪಾಯಿ ಆಗಿದೆ. ಪ್ರವೇಶ ದರ 30 ಇದ್ದದ್ದು 50 ಆಗಿದೆ. ವಿಶೇಷ ದರ್ಶನಕ್ಕೆ 1000 ರೂಪಾಯಿ ಮಾಡಿದ್ದಾರೆ. ವಿಶೇಷ ಪ್ರವಾಸಕ್ಕೆ 100 ಇದ್ದದ್ದು 200 ಮಾಡಿದ್ದಾರೆ. ಏಕೆಂದರೆ ರೈತರು ಬರೋದು ಅವರ ಕಷ್ಟಗಳನ್ನ ಹೇಳ್ಕೊಳ್ಳೋದಕ್ಕೆ ದೇವ್ರ ಹತ್ರ ಬರ್ತಾ ಇರ್ತಾರೆ. ಅದನ್ನು ಒಂದು ವ್ಯಾಪಾರೀಕರಣ ಈ ರೀತಿ ಮಾಡಿದ್ರೆ ಸಾಮಾನ್ಯ ಜನಕ್ಕೆ ಭಾರಿ ತೊಂದರೆ ಆಗುತ್ತೆ. VIPಗಳು ದುಡ್ಡು ಕೊಡ್ದೇ ನೋಡ್ತಾರೆ, ಆದರೆ ಸಾಮಾನ್ಯ ಜನ ದುಡ್ಡು ಕೊಟ್ಟೆ ದೇವ್ರ ದರ್ಶನ ಮಾಡೋವಂಥ ಸ್ಥಿತಿಗೆ ಬಂದಿದೆ. ಆದ್ದರಿಂದ ಇದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಖಂಡಿಸ್ತೀವಿ ನಾವು. ಅವಶ್ಯಕತೆ ಏನಿರಲಿಲ್ಲ, ಯಾಕೆಂದರೆ ದಿವಸ ದೇವ್ರು ನೋಡೋದು ನಮ್ಮ ಆದ್ಯ ಕರ್ತವ್ಯ. ಬೇರೆಯವ್ರು ಬಂದಾಗ ಒಂದು ರೀತಿ, ಸಾಮಾನ್ಯ ಜನಕ್ಕೆ ಒಂದು ರೀತಿ, ದುಡ್ಡು ಕೊಟ್ಬಿಟ್ಟು ದೇವ್ರು ನೋಡಬೇಕು ಅಂದರೆ ಕೊನೆಗೊಂದು ದಿವಸ ದೇವ್ರನ್ನೇ ನೋಡೋದು ನಿಲ್ಲಿಸೋ ಅಂಥ ಮಟ್ಟಕ್ಕೆ ಹೋದಾರೋ ಹೆಂಗೋ ಅನ್ನಿಸ್ತದೆ ನನಗೆ. ಈ ನಿರ್ಧಾರನ ಕೈ ಬಿಡಬೇಕು ಅಂತ ನಾವು ಒತ್ತಾಯಿಸ್ತೀವಿ, ರಾಜ್ಯ ರೈತ ಸಂಘದಿಂದ ಒತ್ತಾಯಿಸ್ತೀವಿ.
ಮೊದಲನೇದಾಗಿ ಒಂದು ಭಾವನಾತ್ಮಕವಾಗಿರ್ತಕ್ಕಂಥ ನಂಬಿಕೆಗಳ ಆಧಾರದ ಮೇಲೆ ಸಾಮಾನ್ಯ ಜನ ದೇವರುಗಳ ದರ್ಶನವನ್ನು ಮಾಡುವಂಥದ್ದು ಪದ್ಧತಿ. ದೇವ್ರ ದರ್ಶನ ಮಾಡೋದ್ರಲ್ಲೂ ಕೂಡ ಟಿಕೆಟ್ನ ರೇಟನ್ನು ಬೇರೆ ಬೇರೆ ದರದಲ್ಲಿ ಮಾಡಿರ್ತಕ್ಕಂಥದ್ದು ಕೂಡ ಅಸಮಾನತೆಯನ್ನು ತೋರುತ್ತೆ. ಇಲ್ಲಿ VIP ಅನ್ನೋರು ಯಾರು ವ್ಯಕ್ತಿಗಳೇ, ಸಾಮಾನ್ಯ ಜನ ವ್ಯಕ್ತಿಗಳೇ ಇರ್ತಕ್ಕಂಥ ಎಲ್ಲ ಸಾಮಾನ್ಯ ಜನ ಹೋಗ್ತಕ್ಕಂಥದ್ದು. ಇಲ್ಲಿ ಯಾವುದೇ ವಿಶೇಷವಾದಂಥ ವ್ಯಕ್ತಿಗಳೇನಿಲ್ಲ. ಆದ್ದರಿಂದ ನನ್ನ ಅಭಿಪ್ರಾಯ ಪ್ರಕಾರ ಈ ಥರ ತಾರತಮ್ಯ ಟಿಕೆಟ್ ಮಾಡೋದೇ ಮೊದಲನೇ ತಪ್ಪು.
ಸಮಾನತೆ ಇರಬೇಕು, ಎಲ್ರಿಗೂ ಸಮಾನವಾಗಿ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕೇ ವಿನಃ VIPಗೊಂದು, ಸಾಮಾನ್ಯ ಜನರಿಗೊಂದು, ಬಡವ್ರಿಗೊಂದು ಈ ಥರ ಮಾಡ್ತಕ್ಕಂಥ ಪದ್ಧತಿಯನ್ನು ಸರಿಯಿಲ್ಲ. ಇಲ್ಲೂ ಕೂಡ ದೇವಸ್ಥಾನಗಳಲ್ಲೂ ಕೂಡ ಈ ಥರ ಅಸಮಾನತೆ ಇರಬಾರ್ದು. ಎಲ್ಲರೂ ಸಮಾನತೆಯಾಗಿ ಯಾರು ಫಸ್ಟ್ ಬರ್ತಾರೆ, ಯಾರು ಫಸ್ಟ್ ಹೋಗ್ತಾರೆ ಅಂತ ವ್ಯವಸ್ಥೆಯನ್ನು ಮಾಡಬೇಕು. ಏನು ಟಿಕೆಟನ್ನು ರೈಸ್ ಮಾಡಿದ್ದಾರೆ, ಅದು ಹಳೆ ಟಿಕೆಟ್ ಏನಿತ್ತು ಅದನ್ನೇ ಮುಂದುವರಿಸಲಿ ಅಂತ ಹೇಳಿ. ಈಗ ಬರೀ ಚಾಮುಂಡಿ ಬೆಟ್ಟ ಅಲ್ಲ, ಇವತ್ತು ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ಕೂಡ ಇವತ್ತು ವ್ಯಾಪಾರೀಕರಣವಾಗಿದೆ. ಯಾರು ಆತ್ಮಸಾಕ್ಷಿಯಾಗಿ ಭ್ರಷ್ಟಾಚಾರ ಮಾಡಿರ್ತಾರೆ, ನೆಮ್ಮದಿ ಇಲ್ವೋ ಅಂಥ ಜನ ಇವತ್ತು ಅಲ್ಲಿಗೆ ಹೋಗಿ ಲಂಚ ಹೊಡೆದಿರ್ತಕ್ಕಂಥ ಹಣ, ಭ್ರಷ್ಟಾಚಾರ ಹಣವನ್ನು ಬೇರೆ ರೂಪದಲ್ಲಿ ಅವ್ರಿಗೆ ತಲುಪಿಸ್ತಾ ಇದ್ದಾರೆ ವಿನಃ ಅದರಿಂದ ಇದೊಂದು ವ್ಯಾಪಾರೀಕರಣ ಆಗಿದೆ. ವ್ಯಾಪಾರೀಕರಣ ಆಗಬಾರ್ದು. ಈ ಸಾಮಾನ್ಯ ಜನಕ್ಕೆ ತೊಂದರೆ ಆಗುತ್ತೆ, ಅವರು ಈ ಅಷ್ಟು ಟಿಕೆಟ್ ಬೆಲೆ ಕೊಟ್ಟು ದರ್ಶನ ಮಾಡೋಕ್ಕೆ ತೊಂದರೆ ಆಗುತ್ತೆ ಅಂತ ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತಾರೆ. ಏನು ಇದೆ ಹಳೆ ಪದ್ಧತಿ ಇದು, ಅದನ್ನೇ ಕೈ ಬಿಡಿ ಮತ್ತು ಎಲ್ರಿಗೂ ಕೂಡ ಈಕ್ವಲ್ ಆಗಿ ನೋಡ್ಕೊಳ್ಳಿ ಅನ್ನೋದನ್ನು ಒತ್ತಾಯ ಮಾಡ್ತೀವಿ.
ಎಲ್ಲರೂ ನಾವು ಚಾಮುಂಡೇಶ್ವರಿ ದರ್ಶನಕ್ಕೆ ಹೋಗ್ತೀವಿ. ಸಾರ್ವಜನಿಕ ಯಾಕೆ ಹೋಗ್ತಾರೆ ಅಂದರೆ ನಮ್ಮಲ್ಲಿರೋ ಕಷ್ಟನ ನೀಗಿಸೋಕೆ ಅಂತ ಹೋಗ್ತೀವಿ. ಆದರೆ ಸರ್ಕಾರ ಸಾರ್ವಜನಿಕ ಭಕ್ತಾದಿಗಳೇ ಕಷ್ಟ ಕೊಡ್ತೈತೆ. ಇವತ್ತು 1000 ರೂಪಾಯಿ ದರ್ಶನ ಅಂದರೆ ಏನು ಅರ್ಥ ಅಂತ ಗೊತ್ತಾಗ್ತಾಯಿಲ್ಲ. ಇವ್ರು ಮಾರೋ ಗ್ಯಾರಂಟಿ ಸ್ಕೀಮ್ಗಳಿಗೆ ನಾವು ಜನರ ಮೇಲೆ ಈ ರೀತಿ ಬಲಿ ಆಗ್ತಾಯಿದ್ದಾರೆ. ಇದು ಹೇಳೋರಿಲ್ಲ, ಕೇಳೋರಿಲ್ಲ. ಅದು ಯಾರೋ ಪ್ರಾಧಿಕಾರದ ಸದಸ್ಯ ಯಮ್ಮ ಬಂದ ಮೇಲೆ ಚಾಮುಂಡಿ ಬೆಟ್ಟನೇ ಹಾಳಾಯಿತು. ಆ ಯಮ್ಮಂದು ಬರೀ ರೋಲ್ ಕಾಲೇ ಆಗೋಗ್ಬಿಟ್ಟಿದೆ. ಅದಲ್ಲದೆ ಈ ಪ್ರಸಾದದ ಮತ್ತು ಎಂಟ್ರೆನ್ಸ್ ಫೀಸೆಲ್ಲ ಜಾಸ್ತಿ ಮಾಡಿ ಲಾಡು 15 ರೂಪಾಯಿ ಲಾಡನ್ನ 50 ರೂಪಾಯಿ ಮಾಡೋದು, ಆಮೇಲೆ 1000 ರೂಪಾಯಿ 500 ರೂಪಾಯಿ ದರ್ಶನ ಕೊಟ್ಟಾಗ ಒಂದು ಲಾಡು ಫ್ರೀ ಕೊಡಬೇಕಾಗತ್ತೆ. ಅದನ್ನು ಕೊಡಲ್ಲ ಇವರು. ಅದೆಲ್ಲ ಮೂಲೆಯಲ್ಲಿ ಇಟ್ಕೊಂಡು 4 ಜನ ಕೊಡ್ತಾರೆ, ಅದು ತಂದು ಹೊರಗಡೆ ಮಾಡ್ತಾರೆ. ಈ ಥರ ಕೆಲಸಗಳಾಗ್ತಾಯಿದೆ. ಆ ಎಮ್ಮ ಏನು ಮಾಡಿದ್ರೆ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ನಿಯೋಜನೆ ಮಾಡಿಬಿಟ್ಟಿದ್ದಾಳೆ. ನೀವು ಯಾರನ್ನ ಬಿಡ್ತೀರಾ, ನನಗೆ ದಿನಕ್ಕೆ ಇಷ್ಟು ಬರಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದೆ ಅದು. ಅದರಿಂದ ಎಮ್ಮ ಹೇಳಿದೆ ಆಟ ಆಗ್ಬಿಟ್ಟಿದೆ. ಆದರೆ ಇಲ್ಲಿ ಜಿಲ್ಲಾ ಉಸ್ತುವಾರಿಯು ಚಾಮುಂಡಿ ಬೆಟ್ಟಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಇದ್ದಾರೆ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಮತ್ತು ಅಲ್ಲಿ ಸಂಬಂಧಪಟ್ಟ MLA ನಮಗೆ ಅದಕ್ಕೆ ನಮ್ಮ ಪಕ್ಷ ಅಲ್ಲ ಅಂತಾರೆ. ಇದರಿಂದ ಅಲ್ಲಿ ಹೊರಗಡೆಯಿಂದ ಬರೋರು ಜಾಸ್ತಿ ಆಗಿದ್ದಾರೆ. ಈಗ ಈ ಬೆಂಗಳೂರು ಕಡೆಯಿಂದೆಲ್ಲ ಬರ್ತಾರೆ, ಅವ್ರಿಗೆ ಬೇಗ ದರ್ಶನ ಆಗ್ಬಿಡ್ಬೇಕು. ಅದಕ್ಕೇನಾಗುತ್ತೆ ಅಂದರೆ ಅವರು 1,000 2,000 ಕೊಟ್ಬಿಟ್ಟು ಹೋಗ್ತಾರೆ. ಅದಲ್ಲದೆ ಕರ್ಕೊಂಡು ಹೋಗ್ತಾರೆ ಸೆಕ್ಯೂರಿಟಿ, ಅವ್ರಿಗೆ ಬೇರೆ ದುಡ್ಡು ಕೊಡ್ತಾರೆ. ಇದರಿಂದ ಸ್ಥಳೀಯರಿಗೆ ಭಾಳ ಕಷ್ಟ ಆಗ್ತಿದೆ. ಹಳ್ಳಿ ಕಡೆಯಿಂದ ಬರೋರಿಗೆ, ಸಾಮಾನ್ಯ ಜನರಿಗೆ ಭಾಳ ಕಷ್ಟ ಆಗ್ತಿದೆ. ಮತ್ತು ಕ್ಯೂ ಸಿಸ್ಟಮ್ ಅಂತೂ ಬೇಗ ಮೂನೇ ಆಗಲ್ಲ. ಕ್ಯೂ ಸಿಸ್ಟಮು ಬರೀ ಇವರು ದುಡ್ಡು ಕೊಟ್ಟು ಕೊಟ್ಟು ಎಲ್ಲರನ್ನು ಕರ್ಕೊಂಡು ಗರ್ಭಗುಡಿ ಕರ್ಕೊಂಡು ಹೋಗೋದು, ಅಲ್ಲಿ ಪೂಜಾರಿಗಳಿಂದ ಹಿಡಿದು ಎಲ್ಲರಿಂದ ಅವ್ಯವಹಾರಗಳು ಜಾಸ್ತಿ ಆಗ್ತಿದೆ. ಇದು ಕಡಿವಾಣ ಹಾಕೋರೇ ಇಲ್ಲ. ಈಗಾಗಲೇ ಹೋರಾಟಗಾರರು ಎಲ್ಲರೂ ಸಹ ಪ್ರತಿಭಟನೆ ಮಾಡಿದ್ರು ಸಹ ಯಾರಿಗೂ ಏನು ಕೇರ್ ಮಾಡ್ತಾ ಇಲ್ಲ. ಇದಕ್ಕೆ ಮುಖ್ಯಮಂತ್ರಿನೇ, ತವರೂರಾದ ಮುಖ್ಯಮಂತ್ರಿನೇ ಬಂದಿದ್ದಕ್ಕೆ ಸರಿಯಾದ ರೀತಿ ಗಮನ ಹರಿಸಿ ಇದು ಏನೇನು ಇವರು ಜಾಸ್ತಿ ಮಾಡಿದರೆ ಕಡಿಮೆ ಮಾಡಬೇಕು. ಇಲ್ಲ ಅಂದರೆ ಮುಖ್ಯಮಂತ್ರಿಗಳು ಸಹ ಇದ್ರ ಬಗ್ಗೆ ಏನು ಅರಿವೇ ಇರಲ್ಲ ಅನ್ನೋ ಕಾಣುತ್ತೆ. ಯಾಕೆಂದರೆ ಅವರು ಯಾವಾಗಲೂ ಒಂದು ಸಲ ಬರ್ತಾರೆ ಹೋಗ್ತಾರೆ, ಅವ್ರ ಮಗನೂ ಅಷ್ಟೇ ಎಲ್ಲೋ ಒಂದು ಸಲ ಬರ್ತಾರೆ ಹೋಗ್ತಾರೆ. ಜಿಲ್ಲಾ ಉಸ್ತುವಾರಿ ಚಾಮುಂಡಿ ಬೆಟ್ಟಕ್ಕೂ ನನಗೂ ಸಂಬಂಧ ಇಲ್ಲ ಅಂತಾರೆ. ಈ ಥರ ಕೂತಿದೆ. ಅಧಿಕಾರಿ ಲೂಟಿ ಮಾಡಿದ್ದು ಆ ಎಮ್ಮ ಇನ್ನೊಂದು 3-4 ತಿಂಗಳು ಇರ್ಬೋದೇನೋ. ಆ ಟ್ರಾನ್ಸ್ಫರ್ ಆಗೋ ವರ್ಷ ಎಷ್ಟು ದುಡ್ಡು ಬೇಕು ಅಷ್ಟು ದುಡ್ಡು ದೋಚ್ಕೊ ಹೋಗ್ತಾ ಇದ್ದಾಳೆ. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ಕೂಡಲೇ ನೀವೇನಾರು ಮಾಡಲಿಲ್ಲ ಅಂದರೆ ನಾವು ಭಕ್ತಾದಿಗಳ ಸಮೇತ ಸೇರಿ ನಾವು ಚಾಮುಂಡಿ ಬೆಟ್ಟದಲ್ಲೇ ಉಗ್ರವಾದ ಪ್ರತಿಭಟನೆ ಮಾಡಬೇಕಂತ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಈಗೇನಾಗಿದೆ ಅಂದರೆ ಅಲ್ಲಿ ಹೆಂಗೋ ಪಾಪ ಸಣ್ಣ ಪುಟ್ಟ ಅಂಗಡಿ ಮಾಡ್ಕೊಂಡು ಮಾಡ್ತಾಯಿದ್ರು. ಈಗೆಲ್ಲ ಅದೆಲ್ಲ ಹೊಡೆದಾಕ್ಬಿಟ್ಟು ಏನು ಮಾಡ್ಬಿಟ್ರು, ಎಲ್ಲ ಕಮರ್ಷಿಯಲ್ ಮಾಡಿಬಿಟ್ರು. ಅಲ್ಲಿ ಹೋಗೋ ಯಾರು ಹೋಗ್ತಾ ಅವರೇ ಕಮರ್ಷಿಯಲ್ ಹಂಗಾಗ್ಬಿಟ್ಟಿದೆ. ಒಬ್ಬ ಸಾಮಾನ್ಯ ಭಕ್ತಾದಿಗೆ ಹೋದ್ರೂ ಅವ್ನಿಗೇನೋ ಒಂದು ಪೂಜೆ ಅಂದರೆ 10 ರೂಪಾಯಿ ಕುಂಕುಮಾರ್ಚನೆ ಇತ್ತು, ಕುಂಕುಮದ ಪೂಜೆ ಅದು ಯಾವುದೋ ಅರ್ಚನೆಗಳೆಲ್ಲ ಇದ್ದು ಅದಕ್ಕೆಲ್ಲ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಈಗ ಹೋದವ್ರು ಏನು ಮಾಡೋದು, ಕೈ ಮುಕ್ಕೊಂಡು ಬರ್ಬೇಕು, ಹಂಗಾಗ್ಬಿಟ್ಟಿದೆ ಈ ಕೆಲಸ. ಇವರಿಂದ ಏನಾಗಿದೆ ಅಂದರೆ ಇದು ಹೊರ ರಾಜ್ಯದವ್ರಿಗೆ, ಹೊರ ಜಿಲ್ಲೆಯವ್ರಿಗೆ ಚಾಮುಂಡಿ ಬೆಟ್ಟ ಆಗಿದೆ ಹೊತ್ತು ಸ್ಥಳೀಯರಿಗೆ, ಬಡವರಿಗೆ ಮತ್ತು ಭಕ್ತಾದಿಗಳಿಗೆ ಯಾವುದೇ ರೀತಿ ಚಾಮುಂಡಿ ಬೆಟ್ಟದಿಂದ ಏನೂ ಅನುಕೂಲನೂ ಆಗ್ತಾಯಿಲ್ಲ, ಏನೂ ಆಗ್ತಾಯಿಲ್ಲ ಅನ್ನೋ ಕಾಣುತ್ತೆ.
ನೋಡಿ, ಇವತ್ತು ನಮ್ಮ ರಾಜ್ಯದಲ್ಲಿ ಏನಾಗಿದೆ ಅಂತೇಳಿ ರಾಜಕೀಯದ ಒಂದು ಅಸ್ಥಿರತೆ, ಮುಖ್ಯಮಂತ್ರಿಗಳ ಕಚ್ಚಾಟ, ಭ್ರಷ್ಟಾಧಿಕಾರಿಗಳಿಗೆ ವರದಾನ ಆಗಿದೆ. ಇವತ್ತು ಚಾಮುಂಡಿ ಬೆಟ್ಟ ಇರ್ತಕ್ಕಂಥದ್ದು ತಮ್ಮ ಕಷ್ಟ ಕಾರ್ಪಣ್ಯಗಳು ತೀರಿಸ್ತೆ ಅಂತೇಳಿ ಹೊರ ರಾಜ್ಯಗಳಿಂದ, ಹೊರ ದೇಶಗಳಿಂದ ಫಾರಿನರ್ಸ್ ಬರ್ತಾರೆ, ನಮ್ಮ ದೇಶದ ರಾಜ್ಯಗಳಿಂದ ಬರ್ತಾರೆ. ವಿಪರ್ಯಾಸ ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ಚಾಮುಂಡಿ ಬೆಟ್ಟ ಆಗಿರ್ಬೋದು, KRS ಆಗಿರ್ಬೋದು, ಹೇಳೋರು ಕೇಳೋರು ಯಾರೂ ಇಲ್ಲ. ಇವತ್ತು KRS ಕುಡಿಯೋಕ್ಕೆ ನೀರಿಲ್ಲ, ಚಾಮುಂಡಿ ಬೆಟ್ಟದಲ್ಲಿ ದುಬಾರಿ ಮಾಡಿ ಇವತ್ತು ಪ್ರವಾಸಿಗರ ಮೇಲೆ ಹಗುಲ್ದರ ನಡೀತಾ ಇದೆ ಅಂತೇಳಿ ತಪ್ಪಾಗಲಾರ್ದು. ಇವತ್ತು ಆ ಯಮ್ಮ ರೂಪ ಅಂತಕ್ಕಂಥ ಬೊಮ್ಮನ ಹಾಕಿದ್ದಾರೆ. ಆ ಯಮ್ಮ ಯಾವಾಗ ಬಂದರು ಆವತ್ತಿಂದ ಇವತ್ತು ತನಕ ಗೊಂದಲಗಳ ಗೂಡಾಗಿದ್ರು ಕೂಡ ಅಯ್ಯಮ್ಮನ ವರ್ಗಾವಣೆ ಮಾಡೋದ್ರಲ್ಲಿ ಅಧಿಕಾರಿಗಳಿಗೆ ಆಸಕ್ತಿ ಇಲ್ಲ ಅಂತೇಳಿದ್ರೆ, ಸಚಿವರಿಗೆ ಆಸಕ್ತಿ ಇಲ್ಲ ಅಂತೇಳಿದ್ರೆ, ಚಾಮುಂಡಿ ಬೆಟ್ಟ ನಡೀತಾ ಇರ್ತಕ್ಕಂಥ ಈ ಅವೈಜ್ಞಾನಿಕ ನೀತಿಗಳಿಗೆ ಸರ್ಕಾರವೇ ಪರೋಕ್ಷವಾಗಿ ಸಪೋರ್ಟ್ ಮಾಡ್ತಾ ಇದೆ ಅಂತಕ್ಕಂಥದ್ದು ಇವತ್ತು ಎದ್ದು ಕಾಣ್ತಾ ಇದೆ. ಇವತ್ತು ಇದರ ಜೊತೆಗೆ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಚಪ್ಪಲಿ ಸ್ಟ್ಯಾಂಡ್ ಆಗಿರ್ಬೋದು, ಅಲ್ಲಿ ದುಡ್ಡು ವಸೂಲಿ ಮಾಡಬೇಕು ಅಂತ ನಿಯಮ ಇದ್ದರೂ ಕೂಡ ಅದನ್ನು ಉಲ್ಲಂಘನೆ ಮಾಡಿ ಇವತ್ತು ಚಪ್ಪಲಿ ಸ್ಟ್ಯಾಂಡ್ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಅಲ್ಲಿ ಗ್ರಾಮ ಪಂಚಾಯತ್ ಇದೆ, ಅವ್ರಿಗೆ ಗೊತ್ತಿಲ್ವಾ ಇದು? ಉಸ್ತುವಾರಿ ಸಚಿವರಿಗೆ ಗೊತ್ತಿಲ್ವಾ ಇವತ್ತು? ಆದರೂ ಮೌನವಾಗಿದ್ದಾರೆ ಅಂತ ಹೇಳಿದ್ರೆ ಸಚಿವರ ಸಪೋರ್ಟ್ ಇಲ್ಲದೆ ಇದು ಯಾವುದೇ ಇದು ಈ ರೀತಿ ಮಾಡೋಕ್ಕಾಗಲ್ಲ. ಜೊತೆಗೆ ಒಂದು ಪ್ರಾಧಿಕಾರ ಏನು ಮಾಡುತ್ತೆ ಇವತ್ತು, ಆವತ್ತೇ ಒಂದು ಶಾಪಗ್ರಸ್ತಾಗಿ ಚಾಮುಂಡಿ ಬೆಟ್ಟ ಪರಿವರ್ತನೆ ಆಯಿತು. ಇವತ್ತು ಪ್ರಾಧಿಕಾರಿಗಳ ಕಥೆ ಏನಾಗಿದೆ? ಇವತ್ತು ನಗರಾಭಿವೃದ್ಧಿ ಪ್ರಾಧಿಕಾರ ಏನಾಯಿತು? ಸಾಮಾನ್ಯ ಪ್ರಾಧಿಕಾರ ಇವತ್ತು ದುಡ್ಡು ತಿಂದು ತೇಗ್ತಾ ಇದ್ದಾರೆ. ಚಾಮುಂಡಿ ಬೆಟ್ಟ ಈಗ ನಡ್ಕೊಂಡು ಹೋಗ್ತಾ DC ಕಂಟ್ರೋಲಲ್ಲಿತ್ತು, ಅದನ್ನು ಕಿತ್ತಾಕಿ ಮುಖ್ಯಮಂತ್ರಿಗಳು ನಾನು ಪ್ರಾಧಿಕಾರ ಮಾಡಿ ಉದ್ಧಾರ ಮಾಡ್ತೀನಿ ಅಂತೇಳಿ ಮಾಡಿದ್ರು. ಆದರೆ ಇದರಿಂದ ಕಿಂಚಿತ್ತು ಕೂಡ ಯಾರಿಗೂ ಲಾಭ ಆಗಿಲ್ಲ. ಪ್ರವಾಸಿಗರಿಗೆ ಇವತ್ತು ಮೂಲಭೂತ ಸೌಲಭ್ಯಗಳಿಲ್ಲ ಚಾಮುಂಡಿ ಬೆಟ್ಟದಲ್ಲಿ. ಇವತ್ತು ಕೆಳಗಡೆ ಮೆಟ್ಲಲ್ಲಿ ಒಂದು ಶೌಚಾಲಯ ಇಲ್ಲ, ಇವತ್ತು ಮೇಡ ನೀರಿಗೆ ಒದ್ದಾಡ್ತಾರೆ. ಆದ್ರೆ ಇವೆಲ್ಲವನ್ನು ಬಿಟ್ಟು ಇವತ್ತು ಹೇಗೆ ದುಬಾರಿ ಮಾಡಿದ್ರು ಅಂತ ಹೇಳಿದ್ರೆ ಏನು ಭಕ್ತರ ಸುಲಿಗೆ ಆಗ್ತಾ ಇದೆ. ಮುಜರಾಯಿ ಇಲಾಖೆ ಸಚಿವರು ಎಲ್ಲಿದ್ದಾರೆ ಇವತ್ತು? ಉಸ್ತುವಾರಿ ಸಚಿವರು ಎಲ್ಲಿದ್ದಾರೆ ಇವತ್ತು? ಕಣ್ಮುಚ್ಕೊಂಡು ಕೂತಿದ್ದಾರೆ, ಅವ್ರ ಗಮನಕ್ಕೆ ಬಂದಿಲ್ಲ. ಅವ್ರಿಗೆ ಏನಾಗಬೇಕು? ಮುಂದೆ ನಮ್ಮ ಸರ್ಕಾರ ಬರುತ್ತೋ ಇಲ್ವೋ, ಅವರು ದೋಚ್ಕೊಳ್ಳಿ ನಾವು ದೋಚ್ಕೊಳ್ಳಿ ಅಂತಕ್ಕಂಥ ಅಭಿಪ್ರಾಯ. ಇವತ್ತು ಮುಖ್ಯಮಂತ್ರಿಗಳು ಯಾರಾಗ್ತಾರೆ? ಡೆಲ್ಲಿಗೆ ಓಡಾಗ್ತಾರೆ ಹೊರತು ರಾಜ್ಯದ ಬಗ್ಗೆ ಯಾರಿಗಾರು ಆಸಕ್ತಿ ಇದೆ ಇವತ್ತು? ಪ್ರತಿ ವರ್ಷ ಯಾವುದೇ ಮುಖ್ಯಮಂತ್ರಿ ಆದರೂ ಕೂಡ ಬೆಟ್ಟಕ್ಕೆ ಬಂದು ಪೂಜೆ ಮಾಡಿಸ್ತಾನೆ. ಆದರೆ ಅಲ್ಲಿ ಬೆಟ್ಟಕ್ಕೆ ಬರ್ತಕ್ಕಂಥ ಭಕ್ತಾದಿಗಳ ಬಗ್ಗೆ ಅವರ ಅನುಕೂಲತೆಗಳು ಆಗ್ತಾ ಇದೆಯಾ, ಮೂಲಭೂತ ಸೌಲಭ್ಯಗಳಿದೆಯಾ, ಏನಾದ್ರು ನ್ಯೂನತೆಗಳಿದೆಯಾ ಅಂತಕ್ಕಂಥ ಯಾರೋ ವಿಚಾರಿಸ್ತಾರೆ? ಯಾರಿಗೂ ಬೇಕಾಗಿಲ್ಲ ಇವತ್ತು. ಚಾಮುಂಡಿ ಬೆಟ್ಟನೂ ಬೇಕಾಗಿಲ್ಲ, KRS ಬೇಕಾಗಿಲ್ಲ. ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ನಮ್ಮ ಉಸ್ತುವಾರಿ ಸಚಿವರೇ ಆಗಬೇಕು, ಸರ್ಕಾರ ಉಳಿತೋ ಇಲ್ವೋ ಅಂತಕ್ಕಂಥ ಪ್ರಶ್ನೆ ಇವತ್ತು ಏನು ಕಾಡ್ತಾ ಇದೆ? ಇದೇ ಭ್ರಷ್ಟಾಧಿಕಾರಿಗಳಿಗೆ ವರದಾನ ಆಗಿದೆ. ಒಟ್ಟಿನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ EO ಮೇಲೆ ಸಾಕಷ್ಟು ಅಲಿಗೇಷನ್ ಇದೆ.
ಆದರೂ ಕೂಡ ಇವನು ವರ್ಗಾವಣೆ ಮಾಡಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಮಟ್ಟಿಗೆ ಲಾಭ ನಡೀತಾ ಇದೆ ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ. ಇದಕ್ಕೆ ಪರಿಹಾರ ಏನು ಅಂತ ಹೇಳಿದ್ರೆ ಜನಗಳೇ ಎದ್ದೇಳಬೇಕು. ನಾವು ಹಲವಾರು ಹೋರಾಟ ಮಾಡೋದು ಕೂಡ ನೋಡಿ, ನಂದಿ ಬೆಟ್ಟಕ್ಕೆ ಹೋಗೋ ಪಕ್ಕ ರೋಡ್ ಇನ್ನೂ ರೆಡಿ ಮಾಡಿಲ್ಲ ಇವತ್ತು. ಇವತ್ತು ಕೂಡ ಹಂಗೆ ಇದೆ ಅದು ಬೈಪಾಸ್ ರೋಡ್ ನಂದಿ ಬೆಟ್ಟಕ್ಕೆ ಹೋಗ್ತಕ್ಕಂಥದ್ದು. ಕಾಂಟ್ರಾಕ್ಟ್ದಾರನ ಗುತ್ತಿಗೆ 2-3 ಗುತ್ತಿಗೆ ಹೆಚ್ಚು ಬದಲಾವಣೆ ಆಯಿತು. ಆದರೆ ಕೂಡ ರೋಡ್ ಇವತ್ತು ಕೂಡ ಒಂದು ಕಡೆ ರೋಡ್ ಆಗಿ ಇನ್ನೊಂದು ಕಡೆ ರೋಡ್ ಆಗಿಲ್ಲ. ಸರ್ಕಾರ ಗಮನಕ್ಕೆ ಬಂದಿಲ್ವಾ ಇದು? ಯಾವುದೋ ಹೊಸ ಲೇಟ್ಗಳಾಯಿತು ಅನ್ನೋ ಉದ್ಘಾಟನೆ ಮಾಡ್ತಾರೆ. ಪೂಜನೀಯ ಸ್ಥಳ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ಹೇಳಿದ್ರೆ ಯಾವುದೇ ಮುಖ್ಯಮಂತ್ರಿ ಬಂದು ದಸರಾ ಟೈಮಲ್ಲಿ ಉದ್ಘಾಟನೆ ಮಾಡ್ತಾರೆ, ರಾಷ್ಟ್ರಪತಿ ಬಂದು ಅಲ್ಲಿಗೆ ಭೇಟಿ ಕೊಡ್ತಾರೆ. ಆ ನಂದಿ ಪಕ್ಕದ ರೋಡ್ ರೆಡಿ ಮಾಡೋಕ್ಕೆ ಇವ್ರಿಗೆ ಆಗಿಲ್ಲ ಅಂತ ಹೇಳಿದ್ರೆ ಇದೆಷ್ಟರ ಮಟ್ಟಿಗೆ ಸರ್ಕಾರ ಇದೆ, ಉಸ್ತುವಾರಿ ಸಚಿವರು ಕಣ್ಮುಟ್ಕೊಂಡು ಕೂತ್ಕೊಂಡಿರೋಂತಕ್ಕಂಥ ಯಕ್ಷ ಪ್ರಶ್ನೆ ಆಗ್ತಾಯಿದೆ. ಇದಕ್ಕೆ ಏನಪ್ಪ ಪರಿಹಾರ ಅಂತ ಹೇಳಿದ್ರೆ ಜನಗಳೇ ಹೋರಾಟಕ್ಕೆ ಕೇಳಿದ್ರೆ ಮಾತ್ರ ಪರಿಹಾರ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ತಾಯಿ ಚಾಮುಂಡೇಶ್ವರಿ ಮಹಿಷಾಸುರನ ಮರ್ದನ ಮಾಡಿದ್ಲು, ಆದರೆ ಈ ಭ್ರಷ್ಟರನ್ನ ಮರ್ದನ ಮಾಡೋಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಜನಗಳೇ ಇಳಿಬೇಕು, ಜನಗಳೇ ಹೋರಾಟ ಮಾಡಿದ್ರೆ ಮಾತ್ರ ಇದಕ್ಕೆ ಪರಿಹಾರ ಸಿಗಲಿಕ್ಕೆ ಸಾಧ್ಯ. ಇದಕ್ಕೆ
ಬೇರೆ ದೇವಸ್ಥಾನಗಳಲ್ಲಿ ಪಂಜಾಬಲ್ಲಿದ್ದಲ್ಲ ಗೋಲ್ಡನ್ ಟೆಂಪಲಲ್ಲಿ 365 ದಿವಸನೂ ಊಟ ತಿಂಡಿ ಎಲ್ಲ ಆಗ್ತದೆ. ಒಂದೇ ನ್ಯಾಯ ತಗೊಳ್ಳೋದಿಲ್ಲ. ಇವ್ರಿಗೆಲ್ಲ ವರಮಾನ ಬಂದರೂ ಕೂಡ ದೇವಸ್ಥಾನಗಳು ಉದ್ಧಾರ ಆಗಿಲ್ಲ. ಬರೀ ದುಡ್ಡು ತಗೊಂಡು ಯಾವುದಕ್ಕೆ ಖರ್ಚು ಮಾಡ್ತಾರೆ, ದೇವಸ್ಥಾನದ ದುಡ್ಡು ದೇವಸ್ಥಾನಕ್ಕೆ ಖರ್ಚು ಮಾಡ್ತಾಯಿಲ್ಲ. ಇದು ದುರಾಡಳಿತ ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಆದರೂ ನಮ್ಮವರು ಹಿಂದೂಗಳು ಇದನ್ನು ತುಂಬ ಹಿಂದೆ ಬೀಳ್ತಾರೆ. ಇಂಥದ್ದನ್ನೆಲ್ಲ ಉಗ್ರವಾಗಿ ಖಂಡಿಸ್ಬೇಕು. ಇವ್ರು ಜನನ ಅವ್ರು ನೋಡ್ಕೊಂಡಿದ್ದಾರೆ, ಇವ್ರೇನು ಅನ್ನಲ್ಲ, ಇವ್ರೇನು ಮಾಡಲ್ಲ ಅಂತ. ಅದಕ್ಕೋಸ್ಕರ ಮಾಡ್ತಾರೆ. ಇವರು ಆಡಿದೆ ಆಟ ಹೋಗಿದೆ. ದುಡ್ಡು ಇವತ್ತಲ್ಲಿ 100 ರೂಪಾಯಿ ಕೊಟ್ಟರು ಸರ್ಕಾರಕ್ಕೆ ದರಿದ್ರ ತಪ್ಪೋದಿಲ್ಲ. ಇವರು ಏನೋ ದುಡ್ಡು ಮಾಡ್ತಾರೆ ಮಾಡ್ತೀವಿ ಅಂತಾರೆ, ಮಾಡಬಾರ್ದು. ತಾಯಿ ಚಾಮುಂಡೇಶ್ವರಿ ತಾಯಿನೇ ಇವ್ರಿಗೆ ಬುದ್ಧಿ ಕಲಿಸ್ಬೇಕು, ಇನ್ನೇನು ಇಲ್ಲ. ಜನ ಇದ್ದೇಳಲ್ಲ, ತಾಯಿ ಚಾಮುಂಡೇಶ್ವರಿನ ರಾಕ್ಷಸನ ಇದು ಮಾಡಿದ್ರು, ಒಬ್ಬ ರಾಕ್ಷಸನ ಮಾಡಿದ್ರು. ಇಲ್ಲಿ ಇರೋರೆಲ್ಲ ಆಲಿಬಾಬಾ 40 ಜನ ಕಳ್ಳರು ಅಂದಾಗ ಇಲ್ಲಿ ಎಲ್ಲರೂ ಒಂದೇ ಇದ್ದಾರೆ. ಅದರಿಂದ ಇವರೆಲ್ಲನೂ ಮಟ್ಟ ಹಾಕಬೇಕು, ಅವ್ರ ವಂಶನೇ ಹಾಳು ಮಾಡಬೇಕು. ದೇವ್ರ ದುಡ್ಡು ತಿಂತಾರಲ್ಲ, ಇವ್ರ ವಂಶನೇ ಹಾಳು ಮಾಡಬೇಕು.
ಚಾಮುಂಡಿ ಬೆಟ್ಟದಲ್ಲಿ ದೇವ ದರ್ಶನ ಅಂದ್ಬಿಟ್ಟು ಫ್ರೀ ದರ್ಶನಗಳು ಈಗಲೂ ಇದೆ. ತಿರುಪತಿಯಲ್ಲೇ ಫ್ರೀ ಕೊಡ್ತಾ ಇದ್ದಾರೆ. ಇವರು ಚಾಮುಂಡೇಶ್ವರಿ ದರ್ಶನಕ್ಕೆ ಅಂದ್ಬಿಟ್ಟು ಇವರು ಗೌರ್ಮೆಂಟ್ ಅವರು ತುಂಬ ಮೋಸ ಮಾಡ್ತಾ ಇದ್ದಾರೆ. ಮೋಸ ಅಂದರೆ ಫುಲ್ ಮೋಸನೇ ಅದು. ಅವರಿಗೆ ನೈತಿಕತೆ ಇಲ್ಲ ಇದೆಲ್ಲ ಮಾಡೋದಕ್ಕೆ. ಆದರೂ ಬೇಕು ಬೇಕು ಅಂತಲೇ ಮಾಡ್ತಾರೆ. ನಮ್ಮ ಹಿಂದೂ ಧರ್ಮಕ್ಕೆ ಅವ್ರು ಮೋಸ ಮಾಡ್ತಾ ಇರೋದಂದ್ರೆ ಗೌರ್ಮೆಂಟು ಕಾಂಗ್ರೆಸ್ಸನ್ನೇ ಓಪನ್ ಆಗಿ ಹೇಳ್ಬೋದು. ಅದು ಯಾವಾಗಲೂ ಮೋಸನೇ ಹಿಂದೂ ಧರ್ಮಕ್ಕೆ ಕಾಂಗ್ರೆಸ್ ಮಾಡ್ತಾ ಇರೋದು. ಇದು ಅವಶ್ಯಕತೆ ಇಲ್ಲ ಇದೆಲ್ಲ ಮಾಡೋದು. ಎಲ್ಲನೂ ಫ್ರೀ ದರ್ಶನ ಅಂತ ಐತೆ, ಎಲ್ರಿಗೂ ಒಂದೇ ಥರ ಮಾಡಿದ್ರೆ ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಅಂತ ಲೆಕ್ಕ ಬರೋಲ್ಲ. ಸಾವುಕಾರಗಳಿಗೆ ಒಂದು, ಬಡವರಿಗೆ ಒಂದು, ಆ ಥರ ಮಾಡ್ತಾಯಿದ್ದಾರೆ. ಅದು ಮಾಡಬಾರ್ದು. ಅದು ಉಳ್ಳವ್ರಿಗೆ ಅಂದರೆ ನಾವು ಮಾಡ್ಕೊಂಡಿರೋದು. ದೇವ್ರು ಯಾರಿಗೂ ಉಳ್ಳವ್ರಿಗೆ ಅಂತ ಇಲ್ಲಿಲ್ಲ. ಭಕ್ತಿಯಿಂದ ಬೇಡ ಬಂದವ್ರಿಗೆ ಒಳ್ಳೇದು ಮಾಡ್ತಾರೆ. ಇದು ನಾವುಗಳು ಮಾಡ್ಕೊಂಡಿರೋದು ಉಳ್ಳವರು ಅಂದ್ಬಿಟ್ಟು, ಅದು ಅವಶ್ಯಕತೆ ಇಲ್ಲ ಅಂತ.
ಇದರಿಂದ ಸಾರ್ವಜನಿಕರು ಎಲ್ಲರೂ ನೋಡೋ ಅಂಥ ದೇವ್ರನ್ನ ಇವರು ದುಡ್ಡು ಕಾಸಿನಲ್ಲಿ ಅಳಿತಿರೋದು ತುಂಬ ತಪ್ಪು. ಎಲ್ರಿಗೂ ಅವಕಾಶ ಮಾಡಿಕೊಟ್ಟು ದೇವ್ರನ್ನ ದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಕೇಳ್ಕೊಳ್ತೀವಿ. ಅದು ನಿಜ ಮೇಡಮ್, ಕೆಲವ್ರಿಗೆ ಮಾತ್ರ ಆಗುತ್ತೆ, ಕೆಲವ್ರಿಗಿಲ್ಲ. ತುಂಬ ಕಷ್ಟ ಬಿದ್ದು ಮೆಟ್ಲತ್ತಿ ಅಲ್ಲಿ ಇಲ್ಲಿ ಹೋಗ್ತಾರೆ, ದೂರದಿಂದೆಲ್ಲ ಬರ್ತಾರೆ, ಅದು ಗಂಟುಗಟ್ಟಲೆ ಕಾದು ಏನೂ ಅನುಕೂಲ ಇರಲ್ಲ, ಆ ಥರ ಆಗ್ಬಿಡುತ್ತೆ. ಎಲ್ರಿಗೂ ನೋವಾಗುತ್ತೆ ಮೇಡಮ್. ಇಲ್ಲಿರೋರ್ಗೂ ದರ್ಶನ ಇಲ್ಲ, ಹೊರಗಿರೋ ಪಾಪ ಅವ್ರು ಅಷ್ಟೊಂದು ದುಬಾರಿ ದುಡ್ಡು ಎಲ್ಲ ಖರ್ಚು ಮಾಡಿಕೊಂಡು ಬರ್ತಾರೆ. ಅವ್ರಿಗೆ ಇಲ್ಲಿ ದೇವಿನ ನೋಡೋಕ್ಕೂ ಬಿಡಲಿಲ್ಲ ಅಂದರೆ ದೇವಿನ ಕಟ್ಟ ಹಾಕ್ದಂಗೆ ಆಗಿದೆ ಈಗ. ಎಲ್ಲರೂ ಸಾರ್ವಜನಿಕರಿಗೂ ಎಲ್ರಿಗೂ ಒಂದೇ ಥರ ಮಾಡಿದ್ರೆ ಅನುಕೂಲ ಆಗುತ್ತೆ.
ಅದು ಸಾರ್ವಜನಿಕರಿಗೆ ಲಿಮಿಟಾಗಿ ಅವರು ಮಾಡಬೇಕು. ಸ್ವಲ್ಪ ದೊಡ್ಡ ಅವ್ರು ಇರೋರಿಗೆ, ಅವ್ರಿಗೆ VIPಗಳು ಅಂಥವ್ರಿಗೆ ಅವ್ರು ಬೇಕಾದ್ರೆ ಮಾಡಲಿ. ಪಬ್ಲಿಕಲ್ಲಿ ಬರೋ ಜನಕ್ಕೆ ಸಾರ್ವಜನಿಕ ಅತಿ ಕಡಿಮೆ ಶುಲ್ಕದಿಂದ ಮಾಡಿದ್ರೆ ಒಳ್ಳೆಯದು, ಸೂಕ್ತ ಅಂತ ನಾವು ಹೇಳ್ತಾ ಇದ್ದೀವಿ. ಎಂಥದ್ದು ಇರಲಿಲ್ಲ ಮೇಡಮ್. ಏನು ಚಾಮುಂಡಿ ಬೆಟ್ಟದಲ್ಲಿ ಏನು ಚೆನ್ನಾಗೇ ದುಡಿ ಬರ್ತಾ ಇದೆ ವರಮಾನ ಅಂತ ಏನು ಇದಿಲ್ವಲ್ಲ. ಅದು ಭಾರಿ ದುಬಾರಿ ಆಗ್ತಾಯಿದೆ. ಸಾರ್ವಜನಿಕ ಆದಷ್ಟು ಬೇಗ ಕಡಿಮೆ ಮಾಡಿದ್ರೆ ಒಳ್ಳೆಯದು. ಆಮೇಲೆ ಸಾರ್ವಜನಿಕರು ಮೆಟ್ಲು ಹತ್ತಾರಲ್ಲ ಮೇಡಮ್, ಅವ್ರಿಗೇನಾದ್ರು ಒಂದು ಕಡೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು.